ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ Horanadu ನೋಡೋಣ. ಇಲ್ಲೇ ನಮಗೆ ಕರ್ನಾಟಕ ಬ್ಯಾಂಕು ಮತ್ತು ಎ ಟಿ ಎಮ್ ಎರಡೂ ಇದ್ದಾವೆ. ಸಾಕಾದಷ್ಟು ಪಾರ್ಕಿಂಗ್ ಸ್ಲಾಟ್ಸ್ ಇದ್ದಾವೆ. ರೈಟ್ ಸೈಡ್ ಇರೋದೆಲ್ಲ ಪಾರ್ಕಿಂಗ್ ಸ್ಲಾಟು. ಸ್ವಲ್ಪ ರೈಟ್ ಸೈಡು ಆ ಎಡ್ಜು ಆದಮೇಲೆ ಇರೋದು ಭದ್ರಾ ರಿವರ್ ಒಂದಿದೆ. ಚೆನ್ನ ತುಂಬ ಚೆನ್ನಾಗಿದೆ ಲೊಕೇಶನ್ ಎಲ್ಲ. ಇಲ್ಲಿ ಚಪ್ಪಲಿ ಬಿಟ್ಬಿಟ್ಟು ಇಲ್ಲಿ ನೀರು ಬರ್ತಿದ್ದಾವೆ. ಇಲ್ಲಿ ತೊಳ್ಕೊಂಡು ಒಳಗೆ ಹೋಗ್ಬೋದು ನಾವು.
కాళ్ళు కడుక్కొని
ಇದೇ ದೇವಸ್ಥಾನ ಲೆಫ್ಟ್ ಸೈಡು ಆದಿಶಕ್ತಿ ಆತ್ಮಕ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನ, Shri kshetra Horanadu.
ఇట్లే లోపలికి పోతే
ಬನ್ನಿ ಒಳಗೆ ಹೋಯ್ತಾ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳುವ.
చల్లగా ఉండే నీళ్ళు. ఇదంతా డ్రైనేజ్ కొత్త.
ಸೊ ಈ ಕ್ಷೇತ್ರ ಬಂದ್ಬಿಟ್ಟು ಯಾವಾಗ ಯಾರ ಕೈಯಲ್ಲಿ ಸ್ಥಾಪನೆ ಆಗಿರೋದು ಅಂತಂದರೆ ಅಗಸ್ತ್ಯ ಮುನಿಯವರು ಸ್ಥಾಪನೆ ಮಾಡಿರೋದಂತೆ. ಲಾರ್ಡ್ ಶಿವ ಎಲ್ಲ ಇಲ್ಯೂಷನ್ ಮಾಡಿದ್ರಂತೆ. ಅಂದರೆ ಈ ಪ್ರಪಂಚದಲ್ಲಿ ಎಲ್ಲ ಮಾಯ, ಸೊ ಫುಡ್ಡು ಸಮೇತ ಮಾಯಾ ಥರ ಮಾಡಿದ್ರಂತೆ.
ప్రసాదా
ಆವಾಗ ತಾಯಿ ಅನ್ನ ಪಾರ್ವತಿಯವರು ಇಲ್ಲ, ಹಂಗಿದ್ರೆ ಜನಗಳಿಗೆ ತೊಂದರೆ ಆಗತ್ತೆ, ಜೀವಿ ಪ್ರಾಣಿಗಳಿಗೂ ತೊಂದರೆ ಆಗತ್ತೆ ಅಂತೇಳಿ ಅವರೇ ಅನ್ನಪೂರ್ಣೇಶ್ವರಿಯಾಗಿ ಭೂಮಿಗೆ ಬಂದು ಊಟ ಕೊಟ್ಟಿದ್ದರಂತೆ ಸಾಕಷ್ಟು ಜನಗಳಿಗೆ.
కనిపిస్తా ఉంది సార్.
ಆವಾಗಿಂದ ಹಂಗೆ ಹಂಗೆ ಅನ್ನಪೂರ್ಣೇಶ್ವರಿ ಅಂತ ಕರೀತಾ ಇದ್ವಿ.
ఇంతకంటే ప్రకృతి కావాలనా?
ಸೊ ಇದು ಒಂದೇ ಫ್ಯಾಮಿಲಿಯವರು ಒಂದು ನಾನ್ನೂರು ವರ್ಷದಿಂದ ಟೇಕ್ ಕೇರ್ ಮಾಡ್ತಿದ್ದಾರಂತೆ. ಅಂದರೆ ಮ್ಯಾನೇಜ್ ಮಾಡೋದು, ಇಲ್ಲೆಲ್ಲ ನೋಡ್ಕೊಳ್ಳೋದು ಎಲ್ಲ ಅವರೇ ಅಂತೆ. ನಿಮ್ಗೆ ಹೋಯ್ತಾ ಆ ಫೋಟೋನು ತೋರಿಸ್ತೀನಿ, ಅಲ್ಲಿದ್ದಾವೆ ಧರ್ಮಕರ್ತರು ಇದು ಎಲ್ಲ ಇದ್ದಾವೆ.
మనం భేదాన్ని పోవాలి స్వామి. ఎಲ್ಲಿ పంపిస్తాను
ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಇದನ್ನ ಸ್ವಲ್ಪ ಚೇಂಜಸ್ ಮಾಡಿದ್ದಾರಂತೆ, ರೆನೋವೇಷನ್ ಮಾಡಿದ್ದಾರಂತೆ,
టికెట్స్ టికెట్స్ ఎಲ್ಲಿ? ಶ್ರೀಮತಿ ರಾಜಲಕ್ಷ್ಮಿ ಜೋಶಿ, ಶ್ರೀ ಭೀಮೇಶ್ವರ ಜೋಶಿ, ಧರ್ಮಕರ್ತರು, ಶ್ರೀ ಕ್ಷೇತ್ರ ಕರುನಾಡು.
ನವೀಕರಣ ಮಾಡಿ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡಿದ್ದಾರೆ. ಮುಂಚೆ ತುಂಬ ಚಿಕ್ಕದಾಗಿತ್ತಂತೆ ದೇವಸ್ಥಾನ.
ವೆಜಿಟೇಬಲ್ಸ್ ಎಲ್ಲ ಹಾಕಿ ಡೆಕೋರೇಟ್ ಮಾಡ್ತಾವ್ರೆ. ಅದು ಎಂಟ್ರಿ, ಇದು ಎಕ್ಸಿಟ್. ಇದು ರೌಂడ్ వేసుకొని అట్లా బయట వెళ్ళిపోయేది.
ದೇವಸ್ಥಾನ ಎಂಟ್ರೆನ್ಸ್ ಹತ್ರ ರೈಟ್ ಸೈಡಲ್ಲಿ ಟೂ ವೀಲರ್ ಪಾರ್ಕಿಂಗ್ ಇದೆ. ಆ ಕಡೆ ಎಲ್ಲ ಕಾರುಗಳಿದ್ದಾವೆ. ಎಷ್ಟು ಚೆನ್ನಾಗಿದ್ದಾವೆ ನೋಡಿ ಬೆಟ್ಟೆ ಗುಟ್ಟೆಗಳು, ಜೊತೆಗೆ ಸಣ್ಣದಾಗಿ ಮಳೆ ಬರ್ತಿದೆ. ತಾಯಿ ನಿಮ್ಮ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಇರಲಿ. ರೂಟು ವಿಷಯಕ್ಕೆ ಬಂದರೆ ಧರ್ಮಸ್ಥಳಕ್ಕೆ ಹೋಗೋ ರೂಟು ಚಾರ್ಮಾಡಿ ಘಾಟಲ್ಲಿ ಹೋದರೆ ಗೊಟ್ಟಿಗೆಹಾರ ಅಂತ ಒಂದು ಪ್ಲೇಸ್ ಇದೆ. ಅಲ್ಲಿ ರೈಟ್ ತೊಗೊಂಡ್ರೆ Horanadu ಹೋಗ್ತೀವಿ. ತಿರ್ಗಾ ಗೊಟ್ಟಿಗೆಹಾರ ವಾಪಸ್ ಬಂದುಬಿಟ್ಟು ಅಲ್ಲಿಂದ ತಿರ್ಗಾ ಧರ್ಮಸ್ಥಳ ರೂಟಲ್ಲಿ ನಾವು ಧರ್ಮಸ್ಥಳಕ್ಕೆ ಹೋಗ್ಬೋದು. Thank you.